ಕನ್ನಡದ ನಲವತ್ತೊಂಬತ್ತು ಅಕ್ಷರಗಳನ್ನು ಹೇಗೆ ವಿಭಾಗ ಮಾಡಲಾಗಿದೆ ನೋಡ್ತಾ ಹೋಗೋಣ. ಕನ್ನಡ ವರ್ಣಮಾಲೆಯ ನಲವತ್ತೊಂಬತ್ತು ಅಕ್ಷರಗಳನ್ನು ಸ್ವರಾಕ್ಷರಗಳು ಹದಿಮೂರು, ಆ ಇಂದ ಔ ಅಕ್ಷರಗಳನ್ನು ಸ್ವರಾಕ್ಷರಗಳು ಅಂತ ಕರೀತಾರೆ. ಅದರಲ್ಲಿ ಆ, ಇ, ಉ, ರು, ಎ, ಓ ಇವುಗಳನ್ನು ಹ್ರಸ್ವ ಸ್ವರಗಳು ಮತ್ತು ದೀರ್ಘ ಸ್ವರಗಳಾಗಿ ಆ, ಇ, ಉ, ಎ, I, O ಅವುಗಳನ್ನು ನೋಡ್ಬೋದು. ಹಾಗೆ ವ್ಯಂಜನಾಕ್ಷರಗಳಿಗೆ ಬಂದಾಗ ಮೂವತ್ತ್ನಾಲ್ಕು ಇದೆ. ಅದರಲ್ಲಿ ವರ್ಗೀಯ ವ್ಯಂಜನ ಮತ್ತು ಅವರ್ಗೀಯ ವ್ಯಂಜನಗಳನ್ನು ನೋಡ್ಬೋದು. ವರ್ಗೀಯ ವ್ಯಂಜನಗಳಲ್ಲಿ ಅಲ್ಪಪ್ರಾಣ, ಮಹಾಪ್ರಾಣ ಮತ್ತು ಅನುನಾಸಿಕ ಅಕ್ಷರಗಳಾಗಿ ವಿಭಾಗ ಮಾಡಲಾಗಿದೆ. ಅವರ್ಗೀಯ ವ್ಯಂಜನಗಳಲ್ಲಿ ಒಂಬತ್ತು ಅಕ್ಷರಗಳಿದೆ, ಯಾ ಇಂದ ಳವರೆಗೆ. ನೆಕ್ಸ್ಟು ಯೋಗವಾಹಕಗಳು ಅಂದರೆ ಎರಡು, ಅನುಸ್ವಾರ ಮತ್ತು ವಿಸರ್ಗ. ಅಂ ಮತ್ತು ಆಹಾವನ್ನು ಯೋಗವಾಹಕಗಳಾಗಿ ಎರಡು ವಿಭಾಗ ಮಾಡಲಾಗಿದೆ.